RSS ನೋಂದಣಿ ಆಗಿದೆಯಾ? RSSಗೆ ಅಕೌಂಟ್ ಇದೆಯಾ? ಬಹುಶಃ ವಿದೇಶದಲ್ಲಿ ಓದ್ಕೊಂಡ್ಬಂದಂಥ ಪ್ರಿಯಾಂಕಾ ಖರ್ಗೆ ಅವರಿಗೆ RSS ಬಗ್ಗೆ ಅಷ್ಟು ಪರಿಚಯ ಇಲ್ಲ ಅಂದ್ಕೊತೀನಿ. RSS ಕೇವಲ ಲಾಠಿ ಇಟ್ಕೊಂಡು ಪಥಸಂಚಲನ ಮಾಡೋ ಕೆಲಸವನ್ನು ಮಾತ್ರ ಮಾಡ್ತಾ ಇಲ್ಲ, ರಾಷ್ಟ್ರ ನಿರ್ಮಾಣಕ್ಕೂ ರಾಜಕಾರಣದಲ್ಲಿ ಬೆಳೆಸ್ತಾ ಇದ್ದಾರೆ. ಸಣ್ಣ ಘಟನೆ ಆಗಿದೆ ಅಂತೇಳಿ ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳಬೇಕು, ಪ್ರಿಯಾಂಕಾ ಖರ್ಗೆ ಅವರು ಹೇಳಬೇಕು. ತಲೆ ಎತ್ತುಕೊಂಡು ಓಡಾಡಲಿಕ್ಕೆ ಆಗದೇ ಇರ್ತಕ್ಕಂಥ ಈ ಸರ್ಕಾರ ನಿಜವಾದ ಅಭಿವೃದ್ಧಿಯ ವಿಚಾರಗಳನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ನಾನು ಕೆಲವು ಕಡೆ ಪ್ರವಾಸವನ್ನು ಮಾಡಿದ್ದೀನಿ. ಈ ದೀಪಾವಳಿಯಲ್ಲಿ ಮತ್ತೊಂದು ಹಬ್ಬ ಅಂತ ಹೇಳಿದ್ರೆ RSSನ ಪಥಸಂಚಲನ. ಇತ್ತೀಚೆಗೆ ನಮ್ಮ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನೀಯ ಪ್ರಿಯಾಂಕಾ ಖರ್ಗೆರವರು RSS ಬಗ್ಗೆ ಅನೇಕ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. RSS ನೋಂದಣಿ ಆಗಿದೆಯಾ? RSSಗೆ ಅಕೌಂಟ್ ಇದೆಯಾ? RSS ನೋಂದಣಿ ಆಗಿದ್ದರೆ ಮಾತ್ರ ಅನುಮತಿಗಳನ್ನು ಪಡಿಬೋದು, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಅನುಮತಿ ಪಡೆದೇ ಓಡಾಡಬೇಕು, ಅನುಮತಿ ಪಡೆದೇ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ವಿಚಾರಗಳನ್ನು ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಹೇಳಿ, ತನ್ನ ಕ್ಷೇತ್ರದಲ್ಲಿ ಚಿತ್ತಾಪುರದಲ್ಲಿ ನಡೆಯುವಂಥ ಪಥಸಂಚಲನ ಕಾರ್ಯಕ್ರಮಕ್ಕೆ ಅನುಮತಿ ಕೊಡಬಾರ್ದು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನವನ್ನೇ ಮಾಡಿದ್ದಾರೆ. ಭಾಳ ಸಂತೋಷ. ಅನೇಕ ವರ್ಷಗಳು ಪ್ರಿಯಾಂಕಾ ಖರ್ಗೆರವರ ತಂದೆಯವರು ರಾಷ್ಟ್ರೀಯ AICC ಅಧ್ಯಕ್ಷರು ಆಗಿದ್ದಾರೆ. ಬಹುಶಃ ವಿದೇಶದಲ್ಲಿ ಓದ್ಕೊಂಡ್ಬಂದಂಥ ಪ್ರಿಯಾಂಕಾ ಖರ್ಗೆ ಅವರಿಗೆ RSS ಬಗ್ಗೆ ಅಷ್ಟು ಪರಿಚಯ ಇಲ್ಲ ಅಂದ್ಕೊತೀನಿ. ಅನೇಕರು RSSನ ದೊಣ್ಣೆ ಇಟ್ಕೊಂಡು ಹೋದರೆ ಸಮಾಜ ಪರಿವರ್ತನೆ ಆಗ್ತದೆ ಅಂತ ಹೇಳ್ತಾರೆ. RSS ಕೇವಲ ಲಾಠಿ ಇಟ್ಕೊಂಡು ಪಥಸಂಚಲನ ಮಾಡೋ ಕೆಲಸವನ್ನು ಮಾತ್ರ ಮಾಡ್ತಾ ಇಲ್ಲ. RSS ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭ ಆದಂಥ ಒಂದು ಸಂಘ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಥವಾ ದೇಶಾಭಿಮಾನಿಗಳನ್ನ ಹುಟ್ಟು ಹಾಕುವ ಕೆಲಸವನ್ನು ಮಾಡಲಿಲ್ಲ. ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಹೋರಾಟಗಾರರನ್ನು ಹುಟ್ಟು ಹಾಕುವ ಕಾರ್ಯದಲ್ಲಿ ಸಂಘ ತನ್ನ ಜವಾಬ್ದಾರಿಯನ್ನು ಮಾಡ್ತಾ ಇತ್ತು. ಆ ಜವಾಬ್ದಾರಿ ಸ್ವತಂತ್ರ ಹೋರಾಟಗಾರರು ಈ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಯಾರು RSS ಸ್ವಾತಂತ್ರ್ಯಕ್ಕಾಗಿ ಹುಟ್ಟು ಹಾಕಿದ್ರೋ ಆ ಹುಟ್ಟು ಹೋರಾಟಗಾರರ ಬಗ್ಗೆ ಸಂಘ ಮಾತಾಡ್ತದೆ, ಎಲ್ಲರ ಬಗ್ಗೆ ಮಾತಾಡೋದಿಲ್ಲ. ಅದು ಕೇವಲ ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಸಂಘ ದೇಶದಲ್ಲಿ ಬೆಳೆದಂತೆಲ್ಲನೂ ಇಡೀ ಸಮಾಜದಲ್ಲಿ ಯಾವ ಸಮಾಜಕ್ಕೆ ಯಾವುದು ಅವಶ್ಯಕತೆ ಇದೆ, ಅದು ಅಂಗವಿಕಲ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಹೆಣ್ಮಕ್ಳ ಕ್ಷೇತ್ರ ಆಗಿರ್ಬೋದು, ಮಾತೆಯರ ಕ್ಷೇತ್ರ ಆಗಿರ್ಬೋದು, ಹರಿಯಾಣದಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಿರ್ಬೋದು, ಆದಿವಾಸಿಗಳನ್ನು ಜಾಗೃತಿ ಮಾಡೋದಿರ್ಬೋದು, ಶಿಕ್ಷಣ ಕೊಡೋದಿರ್ಬೋದು, ಅದಕ್ಕೆ ಒಂದೊಂದು ಪ್ರತ್ಯೇಕವಾದಂಥ ಒಂದು ಸಂಸ್ಥೆಗಳನ್ನು ಸಂಘದ ಮುಖಾಂತರ ನಡೆಸ್ತಾ ಇದ್ದೇವೆ ಅನ್ನೋದನ್ನು ಈ ದೇಶದ, ಈ ರಾಜ್ಯದ ರಾಜಕಾರಣಿಗಳಿಗೆ ಗಮನಕ್ಕೆ ಬರಬೇಕು ಅಂತ ನಾನು ಅನ್ಕೊತೀನಿ. RSS ಕೇವಲ ಪಥಸಂಚಲನ ಮಾಡೋದು, ಮತ್ತೊಂದು ಸಭೆ ಮಾಡೋದು ಹೋಗೋದಂತಲ್ಲ, ಸಮಾಜದ ಆಗುಹೋಗುಗಳಕ್ಕೆ ಒಳ ಹೋಗಿ ಇಡೀ ಸಮಾಜವನ್ನು ಕಟ್ಟುವ ಕಾಯಕದಲ್ಲಿ ಎಲ್ಲ ಸಂಘ ಪರಿವಾರದ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ರಾಷ್ಟ್ರ ನಿರ್ಮಾಣಕ್ಕೂ ರಾಜಕಾರಣದಲ್ಲಿ ಬೆಳೆಸ್ತಾ ಇದ್ದಾರೆ. ಆ ಬೆಳವಣಿಗೆಯ ದಿಕ್ಕಿನಲ್ಲಿ ಬೆಳೆದಂಥ BJP ದೇಶಕ್ಕೆ ದಿಕ್ಸೂಚಿ ನರೇಂದ್ರ ಮೋದಿ ಪ್ರಧಾನಿ ಮಾಡೋದ್ರ ಮುಖಾಂತರ ವಿಶ್ವಕ್ಕೆ ದಿಕ್ಸೂಚಿ, ಅನೇಕ ಮುಖ್ಯಮಂತ್ರಿಗಳನ್ನು ಈ ದೇಶಕ್ಕೆ ಕೊಟ್ಟಂಥ RSS ಬಗ್ಗೆ ಮಾತಾಡುವಾಗ ಮತ್ತೊಂದು ಚರ್ಚೆ ಆಗಬೇಕಾಗಿದೆ. 100 ವರ್ಷದ ಸಂಘದ ಪಥಸಂಚಲನ ಕಾರ್ಯಕ್ರಮದಲ್ಲಿ ಯಾವ ಕ್ಷೇತ್ರದಲ್ಲಿ ಸಣ್ಣ ಘಟನೆ ಆಗಿದೆ ಅಂತೇಳಿ ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳಬೇಕು, ಪ್ರಿಯಾಂಕ ಖರ್ಗೆ ಅವರು ಹೇಳಬೇಕು. ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡೋಕ್ಕಾಗದೇ ಇರ್ತಕ್ಕಂಥ, ತಲೆ ಎತ್ತುಕೊಂಡು ಓಡಾಡಲಿಕ್ಕೆ ಆಗದೇ ಇರ್ತಕ್ಕಂಥ ಈ ಸರ್ಕಾರ ನಿಜವಾದ ಅಭಿವೃದ್ಧಿಯ ವಿಚಾರಗಳನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಈ ನೆಪಗಳನ್ನು ಹೇಳಿ ಸಮಾಜದ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಅದನ್ನು ಬಿಟ್ಟು ಸಂಘಕ್ಕೆ ಪ್ರವೇಶವನ್ನು ಪಡೆದು, ಸಂಘದ ಪ್ರವೇಶವನ್ನು ಮಾಡಿ, ಸಂಘದ ದೇಶ ಅನ್ನೋದಕ್ಕಿಂತ ಸಾಮಾಜಿಕ ಪರಿವರ್ತಿಯ ಸಂಸ್ಕಾರವನ್ನು ಪಡೆದು, ರಾಷ್ಟ್ರೀಯ ವಿಚಾರದ ಸಂಸ್ಕಾರವನ್ನು ಪಡೆದು ಈ ಸಮಾಜಕ್ಕಾಗಿ ತಾವು ಕೊಡುಗೆಯನ್ನು ಕೊಡೋ ದಿಕ್ಕಿನಲ್ಲಿ ಅನೇಕ ಸಂಘ ವಿರೋಧಿಗಳು ನಡೆದರೆ ಇಡೀ ದೇಶ ಸುಭಿಕ್ಷವಾಗಿರ್ತದೆ ನಾನು ಅನ್ಕೊಳ್ತೀನಿ.
ಸ್ವಾತಂತ್ರ್ಯ.